ಅಕ್ಕ ತುಂಬ ಚೆನ್ನಾಗಿದೆ ನೀನು ಮಾಡಿರೋಂತಹ ಫ್ರೈಡ್ ರೈಸು, ಸೇಮ್ ಹೋಟೆಲ್ ಥರ ಇದೆ ಅಂತ ಹೇಳ್ಬಿಟ್ಟು ನನ್ನ ಸಿಸ್ಟರ್ ಹೇಳಿದರು. ಬನ್ನಿ ಯಾವ ರೀತಿಯಾಗಿ ಮಾಡೋದಂತ ನೋಡ್ಕೊಳ್ಳೋಣ. ಕ್ಯಾರೆಟು ತುರ್ಕೋಬೇಕು, ಹಾಗೆ ಎಲೆಕೋಸನ್ನ ಚಿಕ್ಕದಾಗಿ ಹಚ್ಕೋಬೇಕು, ಬೀನ್ಸ್ ಚಿಕ್ಕದಾಗಿ ಹಚ್ಕೋಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ ಇಷ್ಟಿದ್ರೆ ಸಾಕು. ಹಾಗೆ ಸೈಡ್ಸ್ಗೆ ಸ್ವಲ್ಪ ಮಸಾಲ ಅನ್ನೋದು ಇರಲೇಬೇಕು. ಅಂತಂದರೆ ಗರಂ ಮಸಾಲ, ಹಾಗೆ ಚಿಕನ್ ಮಸಾಲ, ಪೆಪ್ಪರ್ ಪೌಡ್ರು, ಸಾಲ್ಟು, ಇಲ್ಲ ನಮಗೆ ಬಿರಿಯಾನಿ ಸ್ವಲ್ಪ ಫ್ಲೇವರ್ ಬೇಕಂತ ಅಂದರೆ ಬಿರಿಯಾನಿ ಫ್ಲೇವರು ನಾವು ಅದಕ್ಕೆ ಆ್ಯಡ್ ಮಾಡ್ಕೋಬೋದು. ಫಸ್ಟ್ಗೆ ನೋಡಿ ನಾನು ಸ್ಟವ್ ಅಂಟಿಸ್ಬಿಟ್ಟು ಹಾಗೆ ಎಣ್ಣೆ ಕಾಯಕ್ಕಿಟ್ಟೆ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಅದಕ್ಕೆ ಟೇಸ್ಟಿಂಗ್ ಸಾಲ್ಟ್, ಅದು ನಿಮ್ಮಿಷ್ಟ, ಹಾಕೊಳಂಗಿದ್ರೆ ಹಾಕ್ಕೋಬೋದು, ಬಿಟ್ಟರೆ ಬಿಡ್ಬೋದು. ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂತ ಅಂದರೆ ಟೇಸ್ಟಿಂಗ್ ಸಾಲ್ಟಿಂದ ತುಂಬಾ ಎಫೆಕ್ಟ್ ಇದ್ದಾವೆ ಅಂತ ಈಗಿನ ಕಾಲದಲ್ಲಿ ಥೈರಾಯ್ಡ್ಗೆ ಅದಕ್ಕೆಲ್ಲ ಇದೆ. ನಮ್ಮ ಮನೇಲಿ ಸ್ವಲ್ಪ ಇತ್ತು, ಸ್ವಲ್ಪ ನಾನು ಹಾಕೋದು, ಸ್ವಲ್ಪ ಇತ್ತು. ನೋಡಿದ್ರಲ್ಲ ನೀವು ಅಳತೆ ಎಷ್ಟು ಹಾಕಿದೆ ಅಂತ ಹೇಳ್ಬಿಟ್ಟು, ಸ್ವಲ್ಪ ಇತ್ತು, ಸ್ವಲ್ಪ ಹಾಕಿದೆ. ಅದನ್ನೆಲ್ಲ ಸ್ವಲ್ಪ ಬೇಯಿಸ್ಕೊಬಿಟ್ಟು ನೆಕ್ಸ್ಟು ನಾವು ಆನಿಯನ್ಸು ಹಾಗೆ ಮೆಣಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಮೊದಲಿಗೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರು ನಡೆಯುತ್ತೆ, ಬಟ್ ನಾನಿಲ್ಲಿ ಬೀನ್ಸ್ ಎಲ್ಲ ಎಣ್ಣೆಗೆ ಸ್ವಲ್ಪ ರೋಸ್ಟ್ ಆಗಬೇಕು, ಯಾಕಂದರೆ ನಾವು ಬೇಯಿಸ್ಕೊಂಡಿರಲ್ಲ ಬೀನ್ಸ್ನ, ಡೈರೆಕ್ಟ್ ಎಣ್ಣೆ ಮೂಲಕನೇ ಹಾಕ್ತೀವಿ. ಎಣ್ಣೆಯಲ್ಲೇ ಫ್ರೈ ಆದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತಿನ್ನೋದಕ್ಕೂ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದು ನಾನು ಮಾಡ್ತಿರೋಂಥ ರೀತಿಯಲ್ಲಿ ಮಾಡಿ ನೋಡಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇಷ್ಟ ಆಗೇ ಆಗುತ್ತೆ, ಯಾಕಂದರೆ ಆ ಥರ ಟೇಸ್ಟಿಯಾಗಿರುತ್ತೆ ಫ್ರೈಡ್ ರೈಸ್ ಅನ್ನೋದು. ಹಾಗೆ ನೋಡಿ ಬೀನ್ಸ್ ಎಲ್ಲ ಅರ್ಧಂಬರ್ಧ ಬೇ ಬೇಯ್ತಾ ಇದ್ವು, ಎಣ್ಣೆಯಲ್ಲೇ ಫ್ರೈ ಆಗ್ತಿದ್ವಲ್ಲ. ನಾನು ಅದೇ ಟೈಮಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಫಸ್ಟ್ಗೆ ಬೇಕಾದ್ರೂ ಹಾಕ್ಕೋಬೋದು. ಈಗ ಸ್ವಲ್ಪ ಈರುಳ್ಳಿಗೆ ಅದೆಲ್ಲ ಉಪ್ಪನ್ನೋದು ಹತ್ಕೋಬೇಕಲ್ವ, ಅದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲ ನಾನು ಇವಾಗ ಆ್ಯಡ್ ಮಾಡ್ಕೊಂಡ್ರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ನಾನು ಆಮೇಲೆ ಆ್ಯಡ್ ಮಾಡ್ತೀನಿ ಅನ್ನಂಗಿದ್ರೆ ಆಮೇಲೆ ಇವಾಗ ಸ್ವಲ್ಪ ಹಾಕಲೇಬೇಕು, ಏನಕ್ಕಪ್ಪ ಅಂದರೆ ಈರುಳ್ಳಿಗೆ ಅಂಟ್ಕೋಬೇಕಲ್ವ, ಅದಕ್ಕೋಸ್ಕರ. ನೋಡಿ ಅದನ್ನೆಲ್ಲ ಫ್ರೈ ಆಗ್ತಾಯಿತ್ತು, ತುಂಬಾ ಘಮ ಘಮ ಅಂತ ಸ್ಮೆಲ್ ಬರ್ತಿರೋದು. ನೋಡಿ ಅರ್ಧಂಬರ್ಧ ಈಗ ಅಲ್ಲಿ ಬೇಬಿ ಪಿಂಕ್ ಕಲರ್ ಅಷ್ಟು ಆನಿಯನ್ಸ್ ಎಲ್ಲ ಫ್ರೈ ಆಗಿದೆ, ರೆಡಿಶ್ ಬ್ರೌನ್ ಬರ್ತಾ ಇದೆ. ಇದೆಲ್ಲ ಹಾಕಿದ ತಕ್ಷಣ ನಾವು ಎಲೆಕೋಸನ್ನ ಚಿಕ್ಕದಾಗಿ ಹಚ್ಚಿಟ್ಕೊಂಡಿರ್ತೀವಲ್ಲ, ಇದನ್ನು ಬೇಕಾದ್ರೆ ನಿಮ್ಮ ಇಷ್ಟ ತುರ್ಕೊಂಡಾದ್ರೂ ತುರ್ಕೋಬೋದು, ಇಲ್ಲ ಲಾಸ್ಟಿಗೆ ಹಾಕೋತೀವಿ ನಮಗೆ ಹಸಿದೆ ತಿನ್ನೋದಕ್ಕೆ ಇಷ್ಟ ಅಂತಂದರೆ ನಾವು ಹಸಿದನ್ನು ತಿನ್ಬೋದು ಲಾಸ್ಟ್ಗೆ ಹಾಕ್ಕೊಂಡು. ನೋಡಿ ಸ್ವಲ್ಪ ಎಣ್ಣೆ ಕಮ್ಮಿ ಬರಂಗಿದೆ ಅಂದಾಗ ನೀವು ಎಣ್ಣೆನ ಹಾಕ್ಕೋಬೋದು. ಎಣ್ಣೆ ಅನ್ನೋದು ತುಂಬ ಜಾಸ್ತಿ ಇರಬೇಕು ಇದರಲ್ಲಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೋಡಿ ನಾನಿವಾಗ ಪೆಪ್ಪರ್ ಪೌಡ್ರು ಹಾಗೆ ಚಿಕನ್ ಮಸಾಲ ಪೌಡ್ರು ಹಾಗೆ ಗರಂ ಮಸಾಲ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಕಲರ್ ಹಾಕೋಂಗಿಲ್ಲ, ವೈಟ್ಗೆ ರೈಸ್ಗೆ ಚೆನ್ನಾಗಿರುತ್ತೆ.
ತುಂಬಾ ಟೇಸ್ಟಿಯಾಗಿರುತ್ತೆ. ಲಾಸ್ಟಿಗೆ ನಾನು ಇದೆಲ್ಲ ಫ್ರೈ ಹಾಕಿದ ತಕ್ಷಣ ಕ್ಯಾರೆಟ್ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೋಬೇಕು. ಕ್ಯಾರೆಟ್ ಯಾಕಂದರೆ ಅಲ್ಲಲ್ಲೇ ಸಿಗುತ್ತಲ್ವ, ಅದು ಉಂಡೆ ಉಂಡೆ ಥರ ಸಿಗುತ್ತೆ. ಅದಕ್ಕೋಸ್ಕರ ಬಿಡಿ ಬಿಡಿಯಾಗಿ ಸಿಗಬೇಕಂತ ಹೇಳ್ಬಿಟ್ಟು ನಾನು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೆ. ಈಗ ನಾನು ಒಂದು ಸಪ್ರೇಟ್ಗೆ ಸಪ್ರೇಟಾಗಿ ಬೌಲಲ್ಲಿ ತೆಗೆದಿಟ್ಕೋತಿದ್ದೀನಿ. ನಿಮಗೆ ನೋಡಿ ರೈಸೇ ಕಲಿಸ್ಬಿಟ್ಟು ನಾನು ತೋರಿಸ್ತೀನಿ ಯಾವ ರೀತಿಯಾಗಿ ಟೇಸ್ಟಿಯಾಗಿರುತ್ತೆ, ಹಾಗೆ ಕಲರ್ ನಿಮಗೆ ಗೊತ್ತಾಗುತ್ತೆ. ಸೇಮ್ ಟು ಸೇಮ್ ಹೋಟೆಲಲ್ಲಿ ಯಾವ ರೀತಿ ಮಾಡ್ತಾರೆ. ಇನ್ನು ಹೋಟೆಲ್ ಆದರೆ ಯಾವಾಗಿನ ತರಕಾರಿ ಯಾವಾಗಿನ ಎಣ್ಣೆ ಅಂತ ಗೊತ್ತಿರಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಾನು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬಿಟ್ಟು ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ನಿಜವಾಗ್ಲೂ. ತುಂಬಾ ಟೇಸ್ಟಿಯಾಗೂ ಇರುತ್ತೆ ತಿನ್ನೋದಕ್ಕೆ. ನಾನು ನನಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ. ನನ್ನ ಮದುವೆಗಿಂತ ಮುಂಚೆ ನಾನು ಬೇರೆ ರೀತಿ ಮಾಡ್ತಿದ್ದೆ. ನನ್ನ ಮದುವೆ ಆದಮೇಲೆ ನಮ್ಮ ಅಕ್ಕ ಈ ಥರ ಮಾಡೋದನ್ನ ನೋಡ್ಬಿಟ್ಟು ನಮ್ಮ ಅಕ್ಕನಿಂದ ಇನ್ಸ್ಪಿರೇಷನ್ ತೊಗೊಂಡು ಈ ಥರ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಕಲಸೋದಾಯ್ತು ನೋಡಿ, ನೋಡೋದಕ್ಕಂತೂ ಎಷ್ಟು ಚೆನ್ನಾಗಿದೆ. ಇದ್ರ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಈರುಳ್ಳಿನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್.